ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ದಮನಿತರ ಸಂಘರ್ಷ ಸಮಿತಿ, ಪ್ರಜಾ ವಿಮೋಚನಾ ಚಳವಳಿ ಮೂರು ಸಂಘಟನೆಗಳನ್ನು ಒಳಗೊಂಡಂತೆ ಈ ದಿನ ನಾವು ಮಾಧ್ಯಮ ಪ್ರಸಾರ ಮಾಡ್ತೀವಿ ಪ್ರಸ್ತುತ ಭಾವದಲ್ಲಿ. ಅದಕ್ಕಿಂತ ಮೊದಲಿಗೆ ನನ್ನ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ನನ್ನ ಗುರುಗಳಾದಂಥ ನನ್ನ ಕಲಿಕಾ ಗುರುಗಳು, ನನ್ನ ಹೋರಾಟದ ಬೆಳಕು, ನಾನು ಕಂಡಂಥ ಬೆಳಕು ಅಂತ ಹೇಳಿದ್ರೆ ಹೋರಾಟದ ಹಾದಿಯ ಬೆಳಕನ್ನು ಕಂಡಿರ್ತಕ್ಕಂಥದ್ದು ನನ್ನ ಗುರುಗಳಿಂದ. ಅಂಥ ಹೋರಾಟದ ಬೆಳಕು ಕಿರಣವಾಗಿರ್ತಕ್ಕಂಥ ನನ್ನ ದಿವಂಗತ ಜಿಗಣಿ ಶಂಕರಣ್ಣವರ ಪಾದಕಮಲಗಳಿಗೆ ಈ ಸಂದರ್ಭದಲ್ಲಿ ನಾನು ಮೂರು ಸಂಘಟನೆಗಳು ಸಹ, ನಮ್ಮ ಮೂರು ಸಂಘಟನೆಗಳು ಗುರುಗಳೇ ಅಂತ ನಾವು ಭಾವಿಸ್ತೀವಿ. ಅವ್ರಿಗೆ ನಾವು ಗುರು ನಮನಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಪತ್ರಿಕೆ ಹೇಳಿಕೆಗೆ ನಮ್ಮ ಪ್ರಜಾ ವಿಮೋಚನಾ ಚಳುವಳಿಯ ಸಂಸ್ಥಾಪಕರು, ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ಪ್ರಜಾವಿಮೋಚನ ಚಳುವಳಿಯ PVC ಮಂಜಣ್ಣವರು ಆಗಮಿಸಿದ್ದಾರೆ. ದಮನಿತರ ಸಂಘರ್ಷ ಸಮಿತಿಯ ಜಿಲ್ಲಾ ನಾಯಕರಾದಂಥ ನಮ್ಮ ಕದಿರಣ್ಣ ಕುಮಾರಣ್ಣವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಆದಂಥ ನಮ್ಮ ಪಿ ನಾರಾಯಣ್ ಸರ್ ಆಗಮಿಸಿದ್ದಾರೆ. ದಮನಿತರ ಸಂಘರ್ಷ ಸಮಿತಿಯ ನಮ್ಮ ಬಂಗಾರಪೇಟೆ ತಾಲೂಕು ಸಂಚಾಲಕರಾದಂಥ ನಮ್ಮ ನವೀನ್ ಸರ್ ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ಕೃಷ್ಣಮೂರ್ತಿ ಅಣ್ಣವರು ಆಗಮಿಸಿದ್ದಾರೆ. ಈ ಒಂದು ಹಿನ್ನೆಲೆ ಏನಂತ ಹೇಳಿದ್ರೆ, ಮೊದಲಿಗೆ ಕೋಲಾರ ಜಿಲ್ಲೆಯ KGF ತಾಲೂಕಿನ ತಾಲೂಕು ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ನಡೆದಿರ್ತಕ್ಕಂಥ ಹಗರಣಗಳ ವಿರುದ್ಧ ನಾವು ತಾಲೂಕು ಪಂಚಾಯಿತಿ KGF ರವರ ಕಚೇರಿಯ ಮುಂದೆ ಒಂದು ಧರಣಿಯನ್ನು ನಾವು ಹಮ್ಮಿಕೊಳ್ಳಿಕ್ಕೆ ಈ ಸಂದರ್ಭದಲ್ಲಿ ನಾವು ಪ್ರಸ್ತುತವಾಗಿ ನಾವು ಇವತ್ತು ದಿವಸ ಬಹಿರಂಗಪಡಿಸ್ತೀವಿ. ಏನಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ, KGF ತಾಲೂಕಿನ ಬೇತಮಂಗಲ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಒಳಪಟ್ಟ ಗೋಸಿನ ಕೆರೆಯ ಅಂಗಳವನ್ನು ಸಂಪೂರ್ಣವಾಗಿ ಕೆಲವು ಹಣವನ್ನು ಹೊಂದಿರತಕ್ಕಂಥ ಬಲಾಢ್ಯರು ಇವತ್ತಿನ ದಿವಸ ಕೆರೆಯ ಅಂಗಳವನ್ನು ಫುಲ್ಫಿಲ್ ಮಾಡಿದ್ದಾರೆ. ಫುಲ್ಫಿಲ್ ಮಾಡಿ ಆ ಫಿಲ್ಲಿಂಗ್ಸ್ ಎಲ್ಲ ಟೋಟಲಿ ಫಿಲ್ಲಿಂಗ್ ಮಾಡಿ ಅಲ್ಲಿ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಇವತ್ತಿನ ದಿವಸ ರಾಜಾರೋಷವಾಗಿ ಅಂಗಡಿ ಮಳಿಗೆಗಳನ್ನು ನಿರ್ಮಾಣ ಮಾಡ್ತಾರೆ. ಅಂಗಡಿ ಕಾರ್ಮಿಕರು ಮಾಡಿಕೊಂಡು ವ್ಯಾಪಾರನೂ ಮಾಡ್ತಿದ್ದಾರೆ, ಮಾರಾಟ ಮಾಡ್ತಾ ಇದ್ದಾರೆ. ವ್ಯಾಪಾರ ಇಟ್ಟು ಇವತ್ತಿನ ದಿವಸ ಸರಕು ಸಾಗಾಣಿಕೆಗಳನ್ನು ಬೇರೆ ಕಡೆಯಿಂದ ತರಿಸ್ಕೊಂತಾರೆ, ಇವರು ಕಳಿಸ್ತಾ ಇದ್ದಾರೆ, ಇವರು ವ್ಯಾಪಾರ ಮಾಡ್ತಾ ಇದ್ದಾರೆ. ವ್ಯಾಪಾರದ ವಹಿವಾಟುಗಳನ್ನು ಇಟ್ಟುಕೊಂಡು ಇವತ್ತಿನ ದಿವಸ ಅಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ಹಾಲಿ ಏನು ಕಾರ್ಯನಿರ್ವಹಿಸ್ತಾ ಇದ್ದಾರೋ ಮಂಜುನಾಥ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಮಂಜುನಾಥ್ ಅವರು ಈಗಾಗಲೇ ಲೋಕಾಯುಕ್ತರ ಬಲೆಗೆ ಬಿದ್ದು ಅವರು ಅಮಾನತಾಗಿ ಮತ್ತೆ ಬೇತಮಂಗಲ ಗ್ರಾಮ ಪಂಚಾಯತಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮಂಜುನಾಥ್ರವರು ಇವತ್ತಿನ ದಿವಸ ಅವರ ಸೇವಾವಧಿಯಲ್ಲಿ ಸುಮಾರು ಈ ಖಾತೆಗಳನ್ನು ಅನಧಿಕೃತವಾದಂತಹ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಿಗೆ ಇವರೇ ಪ್ರೇರೇಪಕರು ಇವರೇ ಈ ಖಾತೆಗಳನ್ನು ಮಾಡ್ತಾ ಇದ್ದಾರೆ. ಅದನ್ನೇ ಇದರ ಹಣಕಾಸಿನ ಬಂದಿರತಕ್ಕಂಥ ಅನುದಾನಗಳನ್ನು ಬೀದಿ ದೀಪಗಳ ವೆಚ್ಚ, ಆ ವೆಚ್ಚ, ಈ ವೆಚ್ಚ ಅಂತ ಸುಮಾರು ಹಣವನ್ನು ಕಬಳಿಸಿದ್ದಾರೆ. ಜೊತೆಗೆ ಈ ಒಂದು ಮಂಜುನಾಥ್ರವರು ಪಂಚಾಯತಿಗೆ ಸಂಬಂಧಪಟ್ಟಂಥ ಅಂಗಡಿ ಮಳಿಗೆಗಳ ಹಣವನ್ನು ಯಾವ ಖಾತೆಗೆ ಭರಿಸಿದ್ದಾರೆ, ತುಂಬಿದ್ದಾರೆ ಅಂತಲೂ ಗೊತ್ತಿಲ್ಲ. ಅದನ್ನು ಕೂಡ ನಮ್ಮ ಹಣಕಾಸು ಇಲಾಖೆ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ದಾಖಲೆಗಳಿದೆ ನಮ್ಮ ದಾಖಲೆಗಳಿಂದ ನಾನೇನು ಅವ್ರ ಮೇಲೆ ಆಪಾದನೆ ಮಾಡ್ತಾ ಇಲ್ಲ. 100% ದಾಖಲೆಗಳನ್ನು ಆಧರಿಸಿ ನಾನು ಇವತ್ತಿನ ದಿವಸ ಮಾಧ್ಯಮದ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೊತೆಗೆ ಅದೇ ಗ್ರಾಮ ಪಂಚಾಯತ್ ಇದು ತಾಲೂಕು ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ವೆಂಗಸಂದ್ರ, ಇದನ್ನು ನಾನು ಮಾಡ್ತಾ ಇರೋದು ಎರಡು ಗ್ರಾಮ ಪಂಚಾಯತಿಗಳನ್ನು ಸೇರಿ ನಾನು ತಾಲೂಕು ಪಂಚಾಯತಿ KGF ರವರ ಕಾರ್ಯಾಲಯದ ಮುಂದೆ ನಾನು ಧರಣಿ ಮಾಡೋಕ್ಕೆ ನಾವು ಇವತ್ತಿನ ದಿವಸ ಹೋಗ್ತೀನಿ. ಆದರೆ ವೆಂಗಸಂದ್ರ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಸರ್ವೆ ನಂಬರ್ 46, ಸರ್ವೆ ನಂಬರ್ 46 ಕುಡಿಗೇನಹಳ್ಳಿ, ಕೇಸಂಬಳ್ಳಿ ಹೋಬಳಿ, ಅದಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ 7 ಎಕರೆ 20 ಗುಂಟೆ ಜಮೀನಿದೆ. ಬಟ್ ಗ್ರೀನ್ ಲ್ಯಾಂಡ್ ವಿತೌಟ್ ಭೂ ಪರಿವರ್ತನೆ ಆಗಿರ್ತಕ್ಕಂಥ ಲ್ಯಾಂಡ್ ಅದು. ಯಾವುದೇ ರೀತಿಯಾದಂಥ ಭೂ ಪರಿವರ್ತನೆಯಾಗದೆ ಅಲ್ಲಿ ಈಗ ವರ್ಗಾವಣೆಯಾಗಿರ್ತಕ್ಕಂಥ ನಾಗವೇಣಿರವರ ಪ್ರೇರಣೆಯೊಂದಿಗೆ ಮತ್ತು ಅವರ ಕುಮ್ಮಕ್ಕಿನೊಂದಿಗೆ ಮತ್ತು ವರ್ಗಾವಣೆ ಆದಂತಹ Akram Pasha, very corrupted person of the DC, very corrupted person. ಆ DC ಅವರ ಸೇವಾವಧಿಯಲ್ಲಿ ಶೇಖ್ ಅಹಮದ್ ಬಿನ್ ಶೇಖ್ ಅನ್ವರ್ ಅವರು ಇವತ್ತಿನ ದಿವಸ ಒಂದು ಮಾವಿನ ತೋಪು, ಅದು ಗ್ರೀನ್ ಲ್ಯಾಂಡ್, ಗ್ರೀನ್ ಲ್ಯಾಂಡಲ್ಲಿ ಹಾಹಾಕಾರವಾದಂಥ ಬಂಗಲೆ, ಆಸ್ಪತ್ರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದರ ಕೆಳಗಡೆ ಕಲ್ಯಾಣ ಮಂಟಪವನ್ನು ಕೂಡ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದಕ್ಕೆ ಇದುವರೆಗೂ ವೆಂಗಸಂದ್ರ ಗ್ರಾಮ ಪಂಚಾಯಿತಿಯಾದ ಅಭಿವೃದ್ಧಿ ಅಧಿಕಾರಿಗಳಾದಂಥ ವೈಶಾಲಿ ಅವರು ಯಾವುದೇ ರೀತಿಯಾದಂಥ ಸೂಕ್ತ ಕಾನೂನು ಕ್ರಮ ಕೈಗೊಂಡಿಲ್ಲ. ನಾವು ಸಂಬಂಧಪಟ್ಟಂಥ KGF ತಾಲೂಕಿನ ಯುವ ವೆಂಕಟೇಶಣ್ಣವರ ಗಮನಕ್ಕೆ ತಂದ್ವಿ. ಯುವ ವೆಂಕಟೇಶಣ್ಣವರು ನಾನು ಅದಕ್ಕೆ ಕಡಿವಾಣ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಮಗೆ ಭರವಸೆಯನ್ನು ಕೊಟ್ಟರು. ಅವರ ಭರವಸೆ ಮೇಲೆ ನಾವು ಇದುವರೆಗೂ ಅವರ ವಿರುದ್ಧವಾಗಿ ಯಾವುದೇ ತಮಟೆ ಚಳುವಳಿ ಆಗಲಿ, ಇನ್ನೊಂದು ಸಾಂಕೇತಿಕವಾದ ಧರಣಿಗಳಾಗಲಿ ಯಾವುದು ನಾವು ಮಾಡಲಿಲ್ಲ, ಮಾಡಲಿಕ್ಕೆ ಮುಂದಾಗಲಿಲ್ಲ. ಕಾರಣ ಏನಂತ ಹೇಳಿದ್ರೆ, ನಮ್ಮ ಯುವ ವೆಂಕಟೇಶಣ್ಣವರು ಹೇಳ್ಬೇಕಂತಂದರೆ ಈಗಿರ್ತಕ್ಕಂಥ ನಮ್ಮ ಬಂಗಾರಪೇಟೆ ತಾಲೂಕಿನಲ್ಲಿರ್ತಕ್ಕಂಥ ರವಿಕುಮಾರ್ಗಿಂತ very better man, very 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 better man ನಮ್ಮ ಇವರು ವೆಂಕಟೇಶಣ್ಣವರು. ಯಾಕಂದರೆ ಅದು ನಾವು ಮುಗಿದ ನಂತರ ನಾವು ಕೆಜಿಎಫ್ ತಾಲೂಕು ಗ್ರಾಮ ಪಂಚಾಯಿತಿಯ ತಾಲೂಕು ಪಂಚಾಯಿತಿ ಕಾರ್ಯಾಲಯದಿಂದ ವೆಂಗಸಂದ್ರ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥದ್ದು ಶೇಖ್ ಅಹಮದ್ ಅವ್ರು ಏನಿದ್ದಾರೆ ಗ್ರೀನ್ ಲ್ಯಾಂಡ್, ಅದು ಅತಿ ಶೀಘ್ರವಾಗಿ ತೆರವುಗೊಳಿಸಬೇಕು, ಡೆಮಾಲಿಷನ್ ಕೂಡ ಮಾಡಬೇಕು, ಕಟ್ಟಡವನ್ನು ಕೆಡವಿಸಬೇಕು. ಇಲ್ಲ ಅಂತ ಹೇಳಿದ್ರೆ ವೈಶಾಲಿ ಅವರ ವಿರುದ್ಧ ನಾವು ನಮ್ಮ ಹೋರಾಟವನ್ನು ನಿಗದಿಪಡಿಸಿದ್ವಿ. ಅದು ಸೂಕ್ತವಲ್ಲದ ಸ್ಥಳ, ಅದು ಅರ್ಹವಲ್ಲದ ಸ್ಥಳ, ಸರ್ಕಾರಿ ಗ್ರಾಮೀಣ ಭಾಗದ ಪ್ರದೇಶದವರಿಗೆ ಅರ್ಹವಲ್ಲದ ಆಸ್ಪತ್ರೆ ಇದು ಕೂಡ ನನ್ನ ನಮ್ಮ ಭಾವನೆ. ಆದ ಕಾರಣ ಅದು ಮುಗಿದ ನಂತರ ಬಂಗಾರಪೇಟೆ ತಾಲೂಕಿನಲ್ಲಿ ಬಹುತೇಕ ಗ್ರಾಮ ಪಂಚಾಯಿತಿಗಳಲ್ಲಿ ಇವತ್ತು ನಡೆದಿರ್ತಕ್ಕಂಥ ಹಗರಣಗಳಲ್ಲಿ ಯಥೇಚ್ಛವಾಗಿ ನಡೆದಿರ್ತಕ್ಕಂಥ ಹಗರಣಗಳು ನಮ್ಮ ಕಾರಹಳ್ಳಿ ಗ್ರಾಮ ಪಂಚಾಯಿತಿ, ಕಾರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರ್ತಕ್ಕಂಥ ಹಗರಣಗಳನ್ನು ಒಂದೊಂದಾಗಿ ಅಂಕಿಅಂಶಗಳ ಪ್ರಕಾರವಾಗಿ ನಾವು ಕರಪತ್ರದಲ್ಲಿ ಮುದ್ರಿಸಿದ್ದೀವಿ. ಕರಪತ್ರದಲ್ಲಿ ಮುದ್ರಿಸ್ತೀವಿ. ಆಲಿ ರವಿಕುಮಾರ್ ಅವರು ಅದು ಏನಿಟ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ತುಂಬ ಧೈರ್ಯವಾಗಿ ರಾಜಾರೋಷವಾಗಿ ಇವತ್ತಿನ ದಿವಸ ಇವಾಗ ಲಕ್ಷಾಂತರ ಸಾವಿರಾರು ಈ ಖಾತೆಗಳನ್ನು ಮಾಡ್ತಿದ್ದಾರೆ. ಒಂದು ನರೇಗಾ ಯೋಜನೆಗಳಿಗೆ ಕೇವಲ ಆ ಎಸ್ಟಿಮೇಟಿಗೆ ಅಂತ ನಕ್ಷೆ ತಯಾರು ಮಾಡುವಂಥ ನಕ್ಷೆ ಅಂತ ಹೇಳಿದ್ರೆ ಆ ಎಸ್ಟಿಮೇಟ್ ಕಾಪಿಗೆ ತಲಾ ಒಂದೊಂದು ಗ್ರಾಮ ಪಂಚಾಯತಿಗೆ ಎಷ್ಟು ಎಸ್ಟಿಮೇಟ್ ಮಾಡ್ತಾರೋ ಅಷ್ಟು 25,000 ರೂಪಾಯಿಗಳನ್ನ ನಿಗದಿಪಡಿಸ್ತಾರೆ ನರೇಗೆ. ಎಂಥ ವಿಪರ್ಯಾಸ! ರವಿಕುಮಾರ್ ಬಹಳ ಧೈರ್ಯವಾಗಿ ಮಾಡ್ತಾಯಿದ್ದಾರೆ, ಆದರೂ ಮಾಡಲಿ. ಆದರೆ ಮುಂದಿನ ದಿನಗಳಲ್ಲಿ ರವಿಕುಮಾರ್ ಅವರು ಭಾಳಷ್ಟು ಅನುಭವಿಸೋಂಥದ್ದಿದೆ. ಯಾಕೆ ಯುವ ರವಿಕುಮಾರ್ ಇವರು ಈ ವೆಂಕಟೇಶಪ್ಪನವರು ಅನುಭವಿಸ್ಲಿಲ್ವಾ? ಈಗ ಬಿಟ್ಟಿರ್ಬೋದು, ಈಗಿರ್ಬೋದು. ರಾಜಾರೋಷ ಮಾಡ್ತಕ್ಕಂಥ ರವಿಕುಮಾರ್ ಅವರು ಮುಂದಿನ ದಿನಗಳಲ್ಲಿ ಅವ್ರಿಗೆ ಕಾದಿರ್ತಕ್ಕಂಥ ಯಾವ ರೀತಿ ಕಾದಿದೆಯೋ ಗೊತ್ತಿಲ್ಲ. ಸಂಘ ಸಂಸ್ಥೆಯವರು ಕಾದು ಸುಮ್ಮನೆ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಂಡಿರ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ಸಂಘ ಸಂಸ್ಥೆಯವರ ಹಾವ ಭಾವಗಳಲ್ಲಿ ಏನಿದೆ ಅನ್ನುವಂಥದ್ದನ್ನು ಹೋರಾಟದ ಮೂಲಕ ಮುಂದಿನ ದಿನಗಳಲ್ಲಿ ಈಗ ಕಡಿಮೆ ಇರ್ಬೋದು, ಈಗಿಲ್ಲ, ಈಗ ಮಾಡದೇ ಇರ್ಬೋದು, ಆದ್ರೂ ಮುಂದಿನ ದಿನಗಳಲ್ಲಂತೂ ರವಿಕುಮಾರ್ ಅವರ ಹಗರಣಗಳನ್ನು ಬಿತ್ತುವಂಥ ಕೆಲಸಗಳನ್ನು ಮಾಡ್ತೀವಿ. ಅವ್ರು ಏನು ಮಾಡಿದಾರೋ ಅವ್ರು ಮಾಡಿರ್ತಕ್ಕಂಥದ್ದನ್ನು ನಾವು ಬೆಳೆಯ ಮೂಲಕ, ಅಂದರೆ ಆಡುಭಾಷೆಯಲ್ಲಿ ಬೆಳೆ ಅಂತೀವಿ, ಅವ್ರು ಮಾಡಿರ್ತಕ್ಕಂಥ ನಾವೆಲ್ಲ ಕಡೆ ಬಿತ್ತನೆ ಮಾಡ್ಕೊಂಡು ಬರ್ತೀವಿ, ಬಿತ್ತುತ್ತೀವಿ. ಪ್ರತಿಯೊಂದು ಸಂಘಟನೆಯವರು ಮಾಡಲಿ ಮತ್ತು ಅಧಿಕಾರಿಗಳು ಕೂಡ ತನಿಖೆ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾನು ಮೊದಲು ಕೆಜಿಎಫ್ ತಾಲೂಕಿನ ಸೋಮವಾರದಂದು ಕೆಜಿಎಫ್ ತಾಲೂಕಿನ ಸೋಮವಾರ ಮಂಗಳವಾರ ಸರ್ ಮಂಗಳವಾರದಂದು ಬರುವಂತಹ ವಾರ ಮಂಗಳವಾರದಂದು ನಾವು ಕೆಜಿಎಫ್ ತಾಲೂಕಿನ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಕಚೇರಿ ಮುಂದೆ ಧರಣಿಯನ್ನು ಮುಗಿಸಿ, ತದನಂತರದ ದಿನಗಳಲ್ಲಿ ಬಂಗಾರಪೇಟೆಯ ತಾಲೂಕು ಪಂಚಾಯತಿ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಅನೇಕ ಗ್ರಾಮ ಪಂಚಾಯತಿಗಳಲ್ಲಿ ಅವರ ಸಮ್ಮುಖಗಳಲ್ಲಿ ಅವರ ಒಂದು ಕಾರ್ಯ ವೈಖರಿಗಳಲ್ಲಿ ನಡೆದಿರ್ತಕ್ಕಂಥ ಹಗರಣಗಳನ್ನು ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ಪೊಲೀಸರಿಗೆ ನಾವು ಸಾಂಕೇತಿಕವಾದಂಥ ಧರಣಿಯನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಈ ಮೂಲಕ ನಾನು ಪತ್ರಿಕೆಗಳ ಮೂಲಕ ನಾನು ಬಹಿರಂಗಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.